ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ವರೆಗೂ ಇದೊಂದು ಟನಲ್ ಆದ್ರೆ ಟ್ರಾಫಿಕ್ ಕಂಜೆಷನ್ ಕಮ್ಮಿ ಆಗುತ್ತೆ ಅನ್ನೋದು ಡಿ ಕೆ ಶಿವಕುಮಾರ್ ಅವರ ವಾದ ಇದು ಸರಿ ಇಲ್ಲ ಆಲ್ಟರ್ನೇಟ್ ಏನು ನೀವು ಒಂದಷ್ಟು ಪ್ಲಾನ್ ಗಳನ್ನ ಹಾಕೊಂಡು ಡಿ ಕೆ ಶಿವಕುಮಾರ್ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಮಾಡಿದ್ರಿ ಎಕ್ಸ್ಪ್ಲೈನ್ ಮಾಡುವಲ್ಲಿ ಅವರನ್ನು ಕನ್ವಿನ್ಸ್ ಮಾಡುವಲ್ಲಿ ನೀವು ಫೇಲ್ಯೂರ್ ಆದ್ರ ಅಥವಾ ಪ್ಲಾನ್ ಬಿ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಅವ್ರ ಫೇಲ್ಯೂರ್ ಆಗ್ತಿದಾರ ಅಂತ ಮೇಡಮ್ ಫೇಲ್ಯೂರ್ ಏನು ಅನ್ನೋದ್ರೂ ಮಾತನಾಡ್ತಾ ಹೋದ್ರೆ ವೈಯಕ್ತಿಕವಾಗ್ತಾ ಹೋಗುತ್ತೆ ಬಟ್ ಜನರ ಸಮಸ್ಯೆ ಇದು ಇಬ್ರು ಜನರ ಸಮಸ್ಯೆ ಬಗೆಹರಿಬೇಕು ಅಂತಂದ್ರೆ ನಮ್ಮ ಹತ್ರ ಈಗ ಆಗ್ಲೇ ಇರುವಂತ ಎವಿಡೆನ್ಸ್ ಇದೆಯಲ್ಲ ಅದ್ರ ಮೇಲೆ ಯೋಜನೆ ಮಾಡೋಣಂತೆ ನೀವು ಇವಾಗ ಹೆಬ್ಬಾಳದ ಫ್ಲೈ ಓವರ್ ಓಪನ್ ಆಯ್ತು ನಾವೆಲ್ಲರೂ ನೋಡಿದೀವಿ ಮೊನ್ನೆ ಹೆಬ್ಬಾಳ ಫ್ಲೈ ಓವರ್ ಓಪನ್ ಆಯ್ತು ಮುಂಚೆ ಎಸ್ ಟಿ ಮಾಲ್ ಹತ್ರ ಜಾಮ್ ಆಗ್ತಾ ಇತ್ತು ಈಗ ಹೆಬ್ಬಾಳ ಫ್ಲೈ ಓವರ್ ಬಂದ ಮೇಲೆ ಅದೇ ಜಾಮು ಈ ಬ್ಯಾಪ್ಟಿಸ್ಟ್ ಆಸ್ಪತ್ರೆ ಹತ್ರ ಬಂದು ಜಾಮ್ ಸೇರ್ಕೊಳ್ತು ಪ್ರಾಬ್ಲಮ್ ಸಾಲ್ವ್ ಆಯ್ತಾ ಸಾಲ್ವ್ ಆಗ್ಲಿಲ್ಲ ಡಬಲ್ ಡೆಕ್ಕರ್ ಫ್ಲೈಓವರ್ ಆಯ್ತು ಸಿಲ್ಕ್ ಬೋರ್ಡ್ ಅಲ್ಲಿ ಜಾಮ್ ಆಗ್ತಾ ಇತ್ತು ಅದೇ ಟ್ರಾಫಿಕ್ ಇವಾಗ ಬಂದು ರಾಗಿ ಗುಡದ ಹತ್ರ ಬಂದು ನಿಂತ್ಕೊಳ್ತು ಅಲ್ಲಿ ಜಾಮ್ ಆಗ್ತಾ ಇದೆ ಪ್ರಾಬ್ಲಮ್ ಸಾಲ್ವ್ ಆಯ್ತಾ ಇರುವಂತಹ ಎಕ್ಸಾಂಪಲ್ ಎರಡ್ ಮೂರು ತಿಂಗಳ ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತಾ ಇರೋದು ಅದೇ ನೀವೇ ಸರ್ಕಾರನೇ ಅಡ್ಮಿಟ್ ಮಾಡಿದೀರಿ ಮೆಟ್ರೋ ಬಂದಾದ ಮೇಲೆ ಮೂವತ್ತೇಳು ಪರ್ಸೆಂಟ್ ಸಿಲ್ಕ್ ಬೋರ್ಡ್ ಟ್ರಾಫಿಕ್ ಕಡಿಮೆ ಆಯಿತು ಅಂತ ಹೆಚ್ಚು ಮೆಟ್ರೋ ಯಾಕೆ ಮಾಡಬಾರದು ಆಲ್ಟರ್ನೇಟಿವ್ ಅದು ಇವತ್ತು ಏರ್ಪೋರ್ಟಿಂಗ್ ಮೆಟ್ರೋ ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ಕಂಪ್ಲೀಟ್ ಆಗಬೇಕಾಗಿತ್ತು ಕಂಪ್ಲೀಟ್ ಆಗಿಲ್ಲ ಈಗ ನೀವು ಹೇಳ್ತಾ ಇದ್ದೀರಾ ಎರಡ್ ಸಾವಿರದ ಇಪ್ಪತ್ತೆಂಟು ಆಗತ್ತೆ ಅಂತ ಇನ್ನು ನಮ್ಮ ಜೆ ಪಿ ನಗರದ ವೇಗಾ ಸಿಟಿಯಿಂದ ಶುರುವಾಗಿ ಕೆಂಪಾಪುರ ತನಕ ಹೋಗುವಂತ ಮೆಟ್ರೋ ಕೇಂದ್ರ ಸರ್ಕಾರ ಡಿ ಪಿ ಆರ್ ಗೆ ಅಪ್ರೂವಲ್ ಕೊಟ್ಟು ಒಂದು ಕಾಲ್ ವರ್ಷ ಆಯಿತು ನೀವು ಇನ್ನು ಟೆಂಡರ್ ಕರೆದಿಲ್ಲ ಎರಡ್ ಸಾವಿರದ ಮೂವತ್ತಕ್ಕ ಕಂಪ್ಲೀಟ್ ಆಗಬೇಕಾಗಿತ್ತು ಈಗ ಮೂವತ್ತೆರಡು ಮೂವತ್ತ್ ಮೂರು ಅಂತ ಇದೆ ಐದು ವರ್ಷ ಡಿಲೇ ಮೇಡಮ್ ಒಂದೊಂದು ಆರ್ ತಿಂಗಳು ಮೆಟ್ರೋ ಡಿಲೇ ಆದ್ರೂನು ಮೂರರಿಂದ ನಾಲ್ಕು ಪರ್ಸೆಂಟ್ ಕಾಸ್ಟ್ ಜಾಸ್ತಿ ಆಗುತ್ತೆ ಸಾವಿರಾರು ಕೋಟಿ ರೂಪಾಯಿ ಜಾಸ್ತಿ ಆಗುತ್ತೆ ಡಿಲೇ ಮಾಡ್ತಾ ಇದೀರಿ ಸರಿ ಆಲ್ಟರ್ನೇಟ್ ಏನು ತೇಜಸ್ವಿ ಸೂರ್ಯ ರಸ್ತೆ ಬೇಡ ಅನ್ನೋದಾದ್ರೆ ಆಲ್ಟರ್ನೇಟ್ ಏನು ನೀವು ಪ್ರಪೋಸ್ ಮಾಡಿದ ಪ್ಲಾನ್ ಏನು ಅಂತ ಹೇಳಿ ಎಸ್ಪೆಷಲಿ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ಈ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ಗೆ ರೆಡ್ ಲೈನ್ ಮೆಟ್ರೋ ಬರ್ತಾ ಇದೆ ಅದೇ ಲೈನ್ ನಲ್ಲೇ ಮೆಟ್ರೋ ಬರ್ತಾ ಇದೆ ಆ ಮೆಟ್ರೋ ನೀವು ಮಾಡಿ ಈಗ ಇರುವಂತ ಟ್ರಾಫಿಕ್ ಕಡಿಮೆ ಆಗುತ್ತೆ ಈಗ ಇಷ್ಟೇ ಮೇಡಮ್ ಲಾಜಿಕ್ ಇವಾಗ ಸಿಲ್ಕ್ ಬೋರ್ಡ್ ನಲ್ಲಿ ನೀವು ಮೆಟ್ರೋ ಮಾಡಿದ್ರಿ ಎಲ್ಲೋ ಲೈನ್ ಮೆಟ್ರೋ ಆಯ್ತು ಮೂವತ್ತೇಳು ಪರ್ಸೆಂಟ್ ಟ್ರಾಫಿಕ್ ಕಡಿಮೆ ಆಯ್ತು ತಾನೆ ಅದೇ ತರ ನೀವು ಇವಾಗ ಈ ರೆಡ್ ಲೈನ್ ಮೆಟ್ರೋ ಏನಿವಾಗ ಪೆಂಡಿಂಗ್ ಇದೆ ಪಿ ಆರ್ ಅದು ಕಡಿಮೆ ಆಯಿತು ಅಂತಂದ್ರೆ ಇಲ್ಲೂ ಮೂವತ್ತೈದು ಪರ್ಸೆಂಟ್ ಕಡಿಮೆ ಆಗ್ಬೇಕಲ್ಲ ಆಗ ಮೇಲ್ಗಡೆ ಇರುವಂತ ಏನೀಗ ರೋಡಲ್ಲಿ ಹೋಗ್ತಾ ಇರುವಂತಹ ಟ್ರಾಫಿಕ್ ಆಟೋಮ್ಯಾಟಿಕ್ ಆಗಿ ಕಡಿಮೆ ಆಗುತ್ತಲ್ಲ ಓನ್ಲಿ ಸೊಲ್ಯೂಷನ್ ಓನ್ಲಿ ಆಲ್ಟರ್ನೇಟಿವ್ ಏನು ಅಂತಂದ್ರೆ ಹೆಚ್ಚು ಜನನ್ನ ವೈಯಕ್ತಿಕ ವೆಹಿಕಲ್ ಗಳಿಂದ ಕಡಿಮೆ ಮಾಡಿಸಿ ಸಾರ್ವಜನಿಕ ಸಾರಿಗೆಗೆ ಕರ್ಕೊಂಡು ಹೋಗುವಂತದ್ದು ದಟ್ ಇಸ್ ಓನ್ಲಿ ಸೊಲ್ಯೂಷನ್ ಇದಕ್ಕೆ ಇದೇ ವಾದಕ್ಕೆ ಅವರಿಂದ ಬಂದ ಪ್ರತಿಕ್ರಿಯೆ ಕೂಡ ನಿಮಗೆ ಗೊತ್ತಿರತ್ತೆ ಹಿ ಪರ್ಸನಲ್ ಅಂದ್ರೆ ವೈಯಕ್ತಿಕವಾದ ಪ್ರೈವೇಟ್ ಆದ ವೆಹಿಕಲ್ ಗಳನ್ನ ಬಿಡಿ ಅನ್ನೋ ತೇಜಸ್ವಿ ಸೂರ್ಯ ಅವರೇ ಮದುವೆ ಟೈಮ್ ಅಲ್ಲಿ ಕಾರ್ ಬೇಕು ಅಂತ ಅಪ್ಲಿಕೇಶನ್ ಹಾಕಿದ್ರು ಲೆಟರ್ ಇದೆ ನಾನು ಬೇಕಾದ್ರೆ ಅದನ್ನ ರಿಲೀಸ್ ಮಾಡ್ತೀನಿ ಅಂತ ಉಪಮುಖ್ಯಮಂತ್ರಿಗಳಿಗೆ ಯಾರು ಮಿಸ್ಗೈಡ್ ಮಾಡಿದ್ರು ಗೊತ್ತಿಲ್ಲ ನಾನು ಎರಡ್ ಸಾವಿರದ ಇಪ್ಪತ್ ನನ್ನ ಮರು ಚುನಾವಣೆ ಆದ ಹದಿನೈದು ಇಪ್ಪತ್ತು ದಿವಸಕ್ಕೆ ಪತ್ರ ಬರದೆ ಪತ್ರ ಏನಂತ ಬರ್ದಿದ್ದು ನಾನ್ ಮದುವೆ ಆಗಿದ್ದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮದುವೆ ಆಗೋದಕ್ಕಿಂತ ಒಂದ್ ವರ್ಷದ ಮುಂಚೆ ಪತ್ರ ಬರದೆ ಸರ್ಕಾರದ ಕಾರ್ಯದರ್ಶಿಗಳಿಗೆ ನೂತನ ವಾಹನ ಒದಗಿಸುವ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು ದಕ್ಷಿಣ ಲೋಕಸಭಾ ಸಂಸದನಾಗಿ ಮರು ಆಯ್ಕೆಗೊಂಡಿದ್ದು ಈ ಹಿಂದಿನ ಅವಧಿಯಲ್ಲಿ ಸರ್ಕಾರದ ವತಿಯಿಂದ ನನಗೆ ನೀಡಲಾಗಿದ್ದ ವಾಹನವು ಒಂದು ಲಕ್ಷ ಕಿಲೋಮೀಟರ್ಗಿಂತ ಅಧಿಕ ಪ್ರಯಾಣ ದರವನ್ನು ದೂರವನ್ನು ಕ್ರಮಿಸಿದ್ದು ಕ್ಷೇತ್ರ ಸಂಚಾರಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ನೂತನ ವಾಹನ ಒದಗಿಸುವಂತೆ ಈ ಮೂಲಕ ತಮ್ಮಲ್ಲಿ ಕೋರುತ್ತೇನೆ ಪತ್ರ ಬರೆದಿರೋದು ಒಂದ್ ಲಕ್ಷ ಆಗಿದೆ ಮರು ಆಯ್ಕೆ ಆಗಿದ್ದೀವಿ ಕರ್ನಾಟಕದ ಇಪ್ಪತ್ತೆಂಟು ಎಂ ಪಿಗಳಿಗೆ ಕಾರ್ ಕೊಡೋದಕ್ಕೆ ಸರ್ಕಾರದ ಒಂದು ವ್ಯವಸ್ಥೆ ಇದೆ ಅದಕ್ಕೆ ಕೊಡಿ ಅಂತ ನೀವು ಕಾರ್ ನಾನು ಮದುವೆ ಆಗ್ತಾ ಇದ್ದೀನಿ ಅದಕ್ಕೋಸ್ಕರ ಕಾರ್ ಕೊಡಿ ನೀವ್ ಕೊಡ್ಲಿಲ್ಲ ಅಂತಂದ್ರೆ ನನ್ಗೆ ಯಾರು ಎಣ್ಣು ಕೊಡಲ್ಲ ಅಂತ ಬರ್ದಿರೋದಲ್ಲ ಪತ್ರ ಈ ಪತ್ರ ಸರ್ಕಾರದ ಹತ್ರನೇ ಇದೆ ದಾಖಲೆನೋ ಬಿಡುಗಡೆ ಮಾಡ್ತೀವಿ ಅಂದ್ರಲ್ಲ ಅವ್ರು ದಾಖಲೆ ಮಾಡೋದು ಬಿಡೋದ್ ಮಾಡೋದ್ ಬಿಡುಗಡೆ ಮಾಡೋದ್ ಬೇಕಿಲ್ಲ ನಾನೇ ಅದ್ ಕಾಪಿ ತಂದಿದ್ದೀನಿ ನಿಮ್ ಎಲ್ರಿಗೂ ಈಗಲೇ ಕೊಟ್ಟೋಗ್ಬಿಡ್ತೀನಿ ಸರಿ ನಾನು ಅದಕ್ಕೆ ಕೇಳಿದೆ ನೀವು ಒಂದಷ್ಟು ಆಲ್ಟರ್ನೇಟಿವ್ ಪ್ಲಾನ್ಗಳನ್ನ ಸಾಮಾಜಿಕ ಜಾಲತಾಣದ ಮೂಲಕ ಮಾಧ್ಯಮಗಳ ಮೂಲಕ ತಿಳಿಸ್ತಾ ಇದ್ದೀರಿ ಡಿ ಕೆ ಶಿವಕುಮಾರ್ ಅವರನ್ನೇ ಖುದ್ದು ಭೇಟಿ ಮಾಡಿ ಕೂಡ ತಿಳಿಸದ್ರಿ ಈ ಟ್ರಾಫಿಕ್ ಸಮಸ್ಯೆಗೆ ಪರಿಹಾರ ಏನಾಗಬಹುದು ಅಂತ ಹೇಳಿ ಅದ್ ಏನು ಅಂತ ಹೇಳಿ ಬ್ರೀಫ್ ಆಗಿ ಹೇಳ್ತಾ ಯಾಕೆ ಕನ್ವಿನ್ಸ್ ಆಗ್ತಿಲ್ಲ ಇದು ಡಿಕೆ ಶಿವಕುಮಾರ್ ಅವರಿಗೆ ವೈಯಕ್ತಿಕ ಲಾಭ ಏನಾದ್ರೂ ಇದೆಯಾ ಡಿಸಿಮೆ ಅವ್ರಿಗೆ ಈ ಟನಲ್ ರೋಡ್ ಮೂಲಕ ಅಂತ ಹೇಳಿ ಮೇಡಮ್ ಪ್ರಪಂಚದ ಪ್ರತಿ ನಗರದಲ್ಲೂ ಕೂಡ ಇದು ಪ್ರೂವ್ ಆಗಿದೆ ಟ್ರಾಫಿಕ್ನ ಕಡಿಮೆ ಮಾಡಬೇಕು ಅಂತಂದ್ರೆ ರಸ್ತೆಗಳಲ್ಲಿ ಇರುವಂತಹ ವೆಹಿಕಲ್ ನ ಸಂಖ್ಯೆ ಕಡಿಮೆ ಆಗಬೇಕು ಸಾರ್ವಜನಿಕ ಸಾರಿಗೆ ಜಾಸ್ತಿ ಆಗಬೇಕು ಇವತ್ ನಮ್ಮಲ್ಲಿ ಸಮಸ್ಯೆ ಏನಾಗಿದೆ ಅಂತಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಉಪಯೋಗಿಸುವಂಥವ್ರು ಕಾರ್ ಇಲ್ದಲೆ ಇರುವಂಥವರು ಬಡವರು ಅವ್ರಿಗೆ ಬೇರೆ ವಿಧಿ ಇಲ್ಲ ಅದಕ್ಕೋಸ್ಕರ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಓಡಾಡ್ತಾ ಇದ್ದಾರೆ ಎನ್ನುವಂಥದ್ದಾಗಿದೆ ಆದ್ರೆ ಅಭಿವೃದ್ಧಿ ಹೊಂದಿದ ಎಲ್ಲ ರಾಷ್ಟ್ರಗಳಲ್ಲಿ ದೊಡ್ಡ ದೊಡ್ಡ ನಗರದ ಪ್ರಪಂಚದ ನಗರಗಳಲ್ಲಿ ಪ್ರೈಮ್ ಮಿನಿಸ್ಟರು ಬಿಲಿಯನೇರ್ಸ್ಗಳು ಅವರೆಲ್ಲರೂ ಕೂಡ ಸಾರ್ವಜನಿಕ ಸಾರಿಗೆಲೇನೆ ಓಡಾಡ್ತಾರೆ ಅಷ್ಟು ಕಂಫರ್ಟಬಲ್ ಆಗಿರುವಂತಹ ರಿಲಯಬಲ್ ಆಗಿರುವಂತಹ ಸಾರ್ವಜನಿಕ ಸಾರಿಗೆ ಅಲ್ಲಿ ಎಸ್ಟಾಬ್ಲಿಷ್ ಆಗಿರುತ್ತೆ ನಾನು ಕಾರನ್ನು ಯಾರು ತಗೊಳ್ಬಾರದು ಅನ್ನೋದು ನಮ್ಮ ವಾದ ಅಲ್ಲ ಇದು ಕಾರ್ ವಿರುದ್ಧದ ಹೋರಾಟವೂ ಅಲ್ಲ ಆದ್ರೆ ನೀವೇ ಕಾರ್ ಇಟ್ಕೊಂಡಿರೋ ಎಷ್ಟೋ ಜನನ ಮೆಟ್ರೋ ಬಂದಿರುವಂತ ಕಡೆಗೆ ನೀವು ಹೋಗಿ ಅವ್ರಿಗೆ ಕೇಳಿ ಐ ಟಿಲ್ ಕೆಲಸ ಮಾಡ್ತಾ ಇರುವಂತವ್ರು ಲಕ್ಷಾಂತರ ಸಂಬಳ ತಗೋತಾ ಇರುವಂತವರು ಅವ್ರಿಗೆ ಹೋಗಿ ನೀವು ಕೇಳಿ ಎಷ್ಟು ಒಂದ್ಸತಿ ಕಾರ್ ತೆಗಿತೀರಾ ಅಂತ ಮೆಟ್ರೋ ಬಂದಿದ್ರೆ ಕಾರಲ್ಲಿ ಹೋಗೋದೇ ಇಲ್ಲ ದಿನ ಆ ಇದ್ರಲ್ಲಿ ಕಸ್ವಿಸ್ ಇಲ್ಲಿ ಆ ಜಾಮ್ ಅಲ್ಲಿ ಯಾರು ಹೋಗ್ತಾರೆ ಕಾರಲ್ಲಿ ಹಲೋ ಕೇಳಿಸ್ಕೋ ನಾನು ಎಲ್ಲೋ ಲೈನ್ದು ಪರ್ಪಲ್ ಲೈನ್ದು ಉದಾಹರಣೆ ಕೊಟ್ಟೆ ಎಷ್ಟು ಟ್ರಾಫಿಕ್ ಕಡಿಮೆ ಆಯಿತು ಮೆಟ್ರೋ ಬಂದ ಮೇಲೆ ಅಂತ ಹತ್ತು ಲಕ್ಷ ಜನ ಮೆಟ್ರೋ ಓಡಾಡ್ತಾರೆ ಬೆಂಗಳೂರಲ್ಲಿ ನಲವತ್ತೈದು ಲಕ್ಷ ಜನ ಬಸ್ ನಲ್ಲಿ ಓಡಾಡ್ತಾರೆ ಅಂದ್ರೆ ಐವತ್ತೈದು ಲಕ್ಷ ಜನ ಬೆಂಗಳೂರಿನ ಜನಸಂಖ್ಯೆಯಲ್ಲಿ ಒಂದ್ ಥರ್ಡ್ ಒಂದೂವರೆ ಲಕ್ಷ ಪಾಪ್ಯುಲೇಷನ್ ಅಂದ್ರೆ ಐವತ್ತೈದು ಲಕ್ಷ ಜನ ಇವತ್ತು ಸಾರ್ವಜನಿಕ ಸಾರಿಗೆಯಲ್ಲಿ ಓಡಾಡ್ತಾರೆ ಬೆಂಗಳೂರಿನಲ್ಲಿ ಇವತ್ತು ಕಾರನ್ನ ಬಳಸ್ತಾ ಇರುವಂತ ಜನರ ಸಂಖ್ಯೆ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಅಷ್ಟೇನೆ ನಾಳೆ ಆರ್ಥಿಕ ಬೆಳವಣಿಗೆ ಎಲ್ರಿಗೂ ಆಗತ್ತೆ ಬೆಂಗಳೂರಿನಲ್ಲಿ ಬಂದ ಮೇಲೆ ಎಲ್ರಿಗೂ ಕೂಡ ಇವತ್ತು ರೂಪಾಯಿ ಇತ್ತು ಅಂತಂದ್ರೆ ಬೆಳಗ್ಗೆ ಕಾರ್ ತಗೋಬಹುದು ನೀವು ಹನ್ನೆರಡು ಪರ್ಸೆಂಟ್ ಜನರ ಹತ್ರ ಕಾರ್ ಇದ್ದೇನೆ ಬೆಂಗಳೂರು ಸ್ಥಿತಿ ಹಿಂಗಿದೆ ಇನ್ ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಜನ ಬಸ್ ಇದು ಕಾರ್ ತಗೊಂಡು ಎಲ್ಲರೂ ರಸ್ತೆ ಕಾರ್ ಇಳಿಸಿದ್ರು ಅಂತಂದ್ರೆ ನಿಮಗೆ ಮನೆಯಿಂದ ಆಚೆನೆ ಬರಕ್ ಆಗಲ್ಲ ಅದಕ್ಕೆ ಬೆಂಗಳೂರ್ನ ಹಿಂದಿನ ಎಲ್ಲ ಸರ್ಕಾರಗಳು ಸೇರಿ ಏನ್ ಯೋಜನೆ ಕೊಟ್ಟರು ಎರಡು ಸಾವಿರದ ಮೂವತ್ತೊಂದಕ್ಕೆ ಒಂದು ವಿಷನ್ ಕೊಟ್ಟರು ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲಾನ್ ಅಂತ ಅದ್ರ ಪ್ರಕಾರ ಬೆಂಗಳೂರಿಗೆ ಮುನ್ನೂರು ಕಿಲೋಮೀಟರ್ ಮೆಟ್ರೋ ಆಗಬೇಕು ನಗರದ ಒಳಗಡೆ ಅಂತ ಆಯ್ತು ಮುನ್ನೂರು ಕಿಲೋಮೀಟರ್ ಮೆಟ್ರೋ ಬೆಂಗಳೂರಿಗೆ ಆಯ್ತು ಅಂತಂದ್ರೆ ನೀವು ಬೆಂಗಳೂರಿನ ನಗರದ ಯಾವುದೇ ಭಾಗದಲ್ಲಿ ನಿಂತಿರ್ಲಿ ಅಲ್ಲಿಂದ ಐದು ನಿಮಿಷ ದೂರದಲ್ಲಿ ನಿಮ್ಗೊಂದು ಮೆಟ್ರೋ ಸ್ಟೇಷನ್ ಸಿಗುತ್ತೆ ನಿಮ್ ಮನೆಯಿಂದ ಐದು ನಿಮಿಷ ದೂರದಲ್ಲಿ ನಡ್ಕೊಂಡು ಹೋದ್ರೆ ಕರೆಕ್ಟ್ ಆಗಿರುವಂತ ಮೆಟ್ರೋ ಸ್ಟೇಷನ್ ಸಿಗುತ್ತೆ ಏನ್ ನಲವತ್ ಸಾವಿರ ಕೋಟಿ ರೂಪಾಯಿ ನೀವು ಖರ್ಚು ಮಾಡಕ್ ಹೋಗ್ತಿದಿರಿ ಈ ಪ್ರಾಜೆಕ್ಟ್ ಗೆ ಅದೇ ನಲವತ್ ಮೂರ್ ಸಾವಿರ ಕೋಟಿಲಿ ನೀವು ಮುನ್ನೂರು ಕಿಲೋಮೀಟರ್ ಮೆಟ್ರೋನು ಮಾಡಬಹುದು ಒಳ್ಳೆ ಕ್ಲೀನ್ ಆಗಿರುವಂತ ಫುಟ್ಪಾತ್ ಗಳನ್ನ ಮಾಡಬಹುದು ಸರಿಯಾಗಿರುವಂತ ರಸ್ತೆಗಳನ್ನ ಮಾಡಬಹುದು ಕರೆಕ್ಟ್ ಆಗಿರುವಂತಹ ರಸ್ತೆ ಕರೆಕ್ಟ್ ಓಡಾಡಕ್ ಆಗುವಂತ ಫುಟ್ಪಾತ್ ಐದು ನಿಮಿಷಕ್ಕೊಂದ್ಸತಿ ಸಿಗುವಂತ ಮೆಟ್ರೋ ಸ್ಟೇಷನ್ ಆಯ್ತು ಅಂತಂದ್ರೆ ಒಳ್ಳೆ ಕ್ವಾಲಿಟಿ ಚಿಕ್ಕ ಚಿಕ್ಕ ಎ ಸಿ ಒಳ್ಳೆ ಬಸ್ ಗಳು ಸಿಕ್ತು ಅಂತಂದ್ರೆ ಬೆಂಗಳೂರಿನಲ್ಲಿ ಜನ ಅವ್ರ ಸ್ವಂತ ಗಾಡಿನ ಹೊರಗಡೆ ತಗೊಂಡ್ ಬರೋದ್ರ ಬದಲು ಇದ್ರಲ್ಲೇ ಓಡಾಡ್ತಾರೆ ನಮ್ ಪ್ರಕಾರ ಇಲ್ಲಿ ಪಂಚಾಯತಿ ಕ್ಲೋಸ್ ನಾಟಕ್ ಬಂದ್